ಸಿರಾ ತಾಲೂಕಿನ ಬೇವನಹಳ್ಳಿಯ ನರಸಿಂಹರಾಜು BK ಮತ್ತು ಅವ್ರ ತಂಡದವರು ದೇಶ ವಿದೇಶಗಳಲ್ಲಿ, ಆಗಲೇ ಸಿಂಗಾಪುರಲ್ಲೂ ಕೂಡ ಅತ್ಯಂತ ಅದ್ಭುತವಾದ ಒಂದು ನಮ್ಮ ನಾದ ಪರಂಪರೆಯನ್ನು ಪರಿಚಯಿಸಿದ್ದಾರೆ. ನರಸಿಂಹರಾಜು BK ಅವರೇ, ಈಗ ಡೆಲ್ಲಿಗೆ ಹೋಗ್ತಿರೋದಕ್ಕೆ ನಿಮಗೆ ಹೇಗೆ ಅನಿಸ್ತಿದೆ, ನಿಮ್ಮ ಇಡೀ ತಂಡವನ್ನು ಅವರು ಆಹ್ವಾನ ಮಾಡಿರೋದಕ್ಕೆ?
ಖಂಡಿತ, ಈಗ ಶಿರಾ ತಾಲೂಕು ಬೇವನಹಳ್ಳಿನಲ್ಲಿ ಹುಟ್ಟಿ ಅರೆವಾದ್ಯ ಇದ್ದು ಇವತ್ತು ಡೆಲ್ಲಿಗಲ್ಲಿ ಹೋಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದೀವಿ. ಡೆಲ್ಲಿನಲ್ಲಿ ಹೋಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದೀವಿ ಅಂದರೆ ನಮಗೊಂದು ಖುಷಿನೇನೆ. ನಮ್ಮ ತಂಡದ ಜೊತೆಗೆ ನಮ್ಮ ವೀರೇಂದ್ರ ಅವರಿದ್ದಾರೆ ಮತ್ತು ನಮ್ಮ ಕೃಷ್ಣಮೂರ್ತಿ ಅವರಿದ್ದಾರೆ. ನಾವೆಲ್ಲ ಶಿರಾ ತಾಲೂಕಿನಿಂದನೇ ಹೋಗ್ತಾ ಇದೀವಿ. ನಮಗೆ ಭಾಳ ಖುಷಿ ಇದೆ ಸರ್.
ಈಗ ಯಾರ್ದು ಇದು ಪ್ರೊಡಕ್ಷನ್, ಯಾವುದು, ಯಾವ ಥರ ಇದ್ರ ಒಂದು ನೀವು ತಯಾರಿ ಮಾಡ್ಕೊಂಡಿದ್ದೀರಿ?
ಸರ್, ಇದು ಒಂದು ಆಧುನಿಕ ರಂಗಭೂಮಿಯ ಒಂದು ರಂಗಪ್ರಯೋಗ.
ಹಾಂ ಹಾಂ
ಕೋಟ್ಕನಹಳ್ಳಿ ರಾಮಯ್ಯ ಅವ್ರದ್ದು ಒಂದು ಪದ್ಯ ಇಟ್ಕೊಂಡು ಒಂದು ಪ್ರೊಡಕ್ಷನ್ ಮಾಡಿದ್ವಿ.
ಯಾವ ಪದ್ಯ?
ನನ್ನಜ್ಜ ಅಂತ ಸರ್ ಪದ್ಯ ಅದು. ನನ್ನಜ್ಜ ಅಂತ ಒಂದು ಪದ್ಯ ಅವ್ರದ್ದು. ಆನ್ಸೆಸ್ಟ್ರಿ ಅಂದ್ರೆ ನಮ್ಮ ಪೂರ್ವಜರನ್ನ ಇಟ್ಕೊಂಡು ಬರೆದಿರ್ತಕ್ಕಂಥ ಪದ್ಯ. ಆ ಪದ್ಯ ಚರ್ಮವಾದ್ಯಗಳು ಎಷ್ಟು ಮುಖ್ಯ ಅಂತೇಳಿ ಆ ವಾದ್ಯಗಳನ್ನೇ ಇಟ್ಕೊಂಡು, ಬರೀ ನಮ್ದು ಅರೆ ಒಂದೇ ಇಟ್ಕೊಂಡಿಲ್ಲ ಅಲ್ಲಿ.
ಓಕೆ, ಯಾವ್ಯಾವ ಇನ್ಸ್ಟ್ರೂಮೆಂಟ್ಗಳಿದೆ, ಯಾವ್ಯಾವ ವಾದ್ಯಗಳಿದೆ?
ದಕ್ಷಿಣ ಭಾರತದ ಬಹುಪಾಲು ಎಲ್ಲಾ ಚರ್ಮವಾದ್ಯಗಳನ್ನ ಇಟ್ಕೊಂಡು ಈ ಒಂದು ಪ್ರೊಡಕ್ಷನ್.
ತಂಡದಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಅಥವಾ ರಾಜ್ಯದಿಂದನೂ ಇದ್ದಾರಾ?
ಖಂಡಿತ ಖಂಡಿತ. ತೆಲಂಗಾಣದಿಂದ ಇಬ್ರು ಡಪ್ಪು ಪ್ಲೇಯರ್ಸ್. ಡಪ್ಪು ಅಂದ್ರೆ ನಮ್ಮ ಭಾಗದಲ್ಲಿ ತಮಟೆ ಇದೆಯಲ್ಲ, ತಮಟೆಗಿಂತ ಸ್ವಲ್ಪ ದೊಡ್ಡದು ಡಪ್ಪು ತೆಲಂಗಾಣದಲ್ಲಿ ಆ ಇನ್ಸ್ಟ್ರೂಮೆಂಟು. ತಮಿಳುನಾಡಿನ ಪರೈ ಇನ್ಸ್ಟ್ರೂಮೆಂಟು ತಮಿಳುನಾಡಿಂದ ಬಂದಿದ್ದಾರೆ. ಆಮೇಲೆ ನಗಾರಿ, ಆಮೇಲೆ ತಮಟೆ, ಅರೆ,
ಕೊರಗರ ಡೊಳ್ಳು.
ಕೊರಗರ ಡೊಳ್ಳು, ಉಡುಪಿ ಭಾಗದಲ್ಲಿ ಕೊರಗರ ಡೊಳ್ಳು, ದುಡಿ,
ಕೊರಗರ ಚಂಡೆ.
ಚಂಡೆ. ಈ ಎಲ್ಲ ಇನ್ಸ್ಟ್ರೂಮೆಂಟ್ಗಳನ್ನ ಇಟ್ಕೊಂಡು ಈ ಒಂದು ರಂಗಪ್ರಯೋಗನ ನಿರ್ಮಾಣ.
ಈ ನಾಡಿನ ಒಂದು ನಾದ ಪರಂಪರೆ ಆಗಿರ್ಬೋದು, ಅದನ್ನ ನೀವು ದೇಶಾದ್ಯಂತ ನೀವು ಅದನ್ನ ಮುಟ್ಸ್ಲಿಕ್ಕೆ ಹೋಗ್ತಿದ್ದೀರಿ. ನೀವು ಈ ಥರ ದೇಶ ವಿದೇಶಗಳಲ್ಲಿ ಮಾಡೋದಕ್ಕೆ, ಹಲವಾರು ಕಾರ್ಯಕ್ರಮ ತಗೊಳ್ಳೋದಕ್ಕೆ ಪ್ರೇರಣೆ ಏನು? ಯಾರು ನಿಮಗೆ ಇದನ್ನು ಮಾರ್ಗದರ್ಶನ ಮಾಡಿದ್ದು?
ಸರ್, ನನಗೆ ಜಂಗಮ ಕಲೆಕ್ಟಿವ್ ಅಂತ ಬೆಂಗಳೂರಲ್ಲಿ ಒಂದು ಥಿಯೇಟರ್ ಹುಡುಗರು ಗ್ರೂಪ್ ಇದೆ. ಅಲ್ಲಿ ಲಕ್ಷ್ಮಣ್ KP ಅಂತ ನಮ್ಮ ಡೈರೆಕ್ಟರು. ಅವರು ನನಗೆ ಪ್ರತಿ ಸಾರಿನೂ ನನಗೆ ಈ ಇನ್ಸ್ಟ್ರೂಮೆಂಟ್ನ ಬೇರೆ ಬೇರೆ ಥರ ಬಳಸಬೇಕು, ಬೇರೆ ಬೇರೆ ಥರ ಬಳಸಬೇಕು ಅಂತೇಳಿ ನನಗೆ ಮಾರ್ಗದರ್ಶನ ನೀಡಿದರು.
ಒಳ್ಳೇದಾಗಲಿ. ನಮ್ಮ ನ್ಯೂಸ್ ಚಾನಲ್ ಕಡೆಯಿಂದ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
Thank you sir, thank you very much.